ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವರ ರಥೋತ್ಸವವನ್ನು ಇವತ್ತು ಉದ್ಘಾಟನೆ ಮಾಡೋದ್ರ ಮುಖಾಂತರ ನಾಡಿನ ಐತಿಹಾಸಿಕ ಪ್ರದೇಶಗಳಲ್ಲಿ ಇವತ್ತು ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಈ ದೇಶದ, ಈ ರಾಷ್ಟ್ರದ ಸ್ವಾತಂತ್ರ್ಯದ ಬೆಳ್ಳುಚುಕ್ಕಿ ಎಂದೇ ಆ ತಾಯಿ ಹೆಸರುವಾಸಿಯಾದಳು. ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯ ಸಹಬಾಳ್ವೆಯ ಮುಖಾಂತರ ಕೇವಲ ವೀರಮಾತೆ ರಾಣಿ ಚೆನ್ನಮ್ಮಾಜಿ ಅಂದಿನ ಕಾಲಘಟ್ಟದಲ್ಲಿ 5,000 ಸೈನಿಕರೊಂದಿಗೆ ಅವತ್ತಿನ ಗೆರಿಲ್ಲಾ ಮಾದರಿಯ ಯುದ್ಧ ನೀತಿಯನ್ನು ಅವತ್ತಿನ ಎಲ್ಲ ಬ್ರಿಟಿಷರ ಹುಟ್ಟಡಗಿಸಿ ಖ್ಯಾತ್ರಿಯ ಕಳ್ಳನ್ನು ಬಗೆದಂಥ ಅಮಟೂರು ಬಾಳಪ್ಪ ಇರ್ಬೋದು, ಗಾಣಿಗ ಸಮುದಾಯದ ಗುರುಸಿದ್ದಪ್ಪ ಶಾಸ್ತ್ರಿ ಇರ್ಬೋದು, ಮಿಸ್ಕತ್ತಿ ಬಸಪ್ಪ ಇರ್ಬೋದು, ವಡ್ರಿ ಎಲ್ಲನೇ ಇರ್ಬೋದು, ಲಂಬಾಣಿ ಸಮುದಾಯದ ಹೇಮಂತ ನಾಯಕ್ ಇರ್ಬೋದು, ಅಲ್ಲಿನ ಎಲ್ಲ ಸಮುದಾಯದ ನಾಯಕರ ಒಂದು ತಾಯಿಯಾಗಿ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ನಂಬಿಕೆ ಇಟ್ಟಂಥ ಆ ಒಂದು ವೀರಮಾತೆಯ ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ನಂಬಿಕೆ ಇಟ್ಟು ಮಾನಸ ಪುತ್ರನಾಗಿ ಸಂಗೊಳ್ಳಿ ರಾಯಣ್ಣ ಕೂಡ ಇವತ್ತು ಹೋರಾಟ ಮಾಡ್ತಾರೆ ಅಂತಂದರೆ, ಅವತ್ತಿನ ಸಾಮ್ರಾಜ್ಯದ ವಿಸ್ತರಣೆಯಲ್ಲಿ ಕೂಡ ಒಂದು ಸಂಪದ್ಭರಿತವಾದಂಥ ಕಿತ್ತೂರು ನಾಡನ್ನು ವಶಪಡಿಸಿಕೊಂಡ್ರೆ ನಾವು ಇನ್ನೂ ಹೆಚ್ಚು ಕಂಪನಿಯನ್ನು ವಿಸ್ತಾರ ಮಾಡ್ಬೋದು ಅಂತಕ್ಕಂಥ ಬ್ರಿಟಿಷರಿಗೆ ಇವತ್ತು ಸಿಂಹ ಸ್ವಪ್ನಳಾಗಿ ಇವತ್ತು ವೀರಮಾತೆ ತನ್ನ ಯಾವುದೇ ಇವತ್ತು ಕಪ್ಪು ಕಾಣಿಕೆಯನ್ನು ಕೊಟ್ಟಿದ್ರೆ ಆ ಆಸ್ಥಾನ ಉಳಿಯಬಹುದಿತ್ತು. ಆದರೆ ಇವತ್ತು ಸ್ವಾತಂತ್ರ್ಯದ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದು ಅಂತಕ್ಕಂಥ ಒಂದೇ ಒಂದು ಮಾತಿಗಾಗಿ ಇವತ್ತು ಚೆನ್ನಮ್ಮ ಕೇವಲ ಒಬ್ಬಾಕಿ ಹೆಣ್ಣು ಮಗಳಾಗಿದ್ದಿಲ್ಲ, ವೀರ ವನಿತೆ ಆಗಿದ್ರು ಅಂತಂದ್ರೆ ಕುದುರೆ ಸವಾರಿ, ಯುದ್ಧ ನೀತಿಯಲ್ಲಿ ಇವತ್ತು ಪಾರಂಗತಳಾಗಿದ್ರು ಅಂತಕ್ಕಂಥದ್ದು ನಾವು ಮನಗಾಣಬೇಕು. ಅಷ್ಟೇ ಅಲ್ಲ, ಬರಗಾಲದಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಪ್ರಾರ್ಥನಾ ಮಂದಿರ ಕಟ್ತೀನಿ ಅಂತಂದ್ರೆ ತನ್ನ ಮನೆಯಲ್ಲಿರ್ತಕ್ಕಂಥ ಆಭರಣಗಳನ್ನು ಮಾರಾಟ ಮಾಡಿ ಇವತ್ತು ನೀವು ಮಸೀದಿಯನ್ನು ಕಟ್ಕೊಳ್ರಿ ಅಂತಕ್ಕಂಥ ಮಾತನ್ನ ಇವತ್ತು ವೀರ ಮಡಿವಾಳ ಒಂದು ಏನು ಕಿತ್ತೂರು ಸಂಸ್ಥಾನ ಮಠ ಇದೆ, ಅದನ್ನು ಕೂಡ ಕಟ್ಟಿದಂಥವರು. ಕಲ್ಲಿನಾಥ ನಾಥ ಪರಂಪರೆಗೂ ಕೂಡ ತನ್ನ ಕೊಡುಗೆಯನ್ನು ಕೊಟ್ಟಂಥ ಮಹಾತಾಯಿ ಯಾರಾದ್ರೂ ಇದ್ರೆ ವೀರಮಾತೆ ಕ್ವೀನ್ ರಾಣಿ ಚೆನ್ನಮ್ಮ ಅಂತಕ್ಕಂಥ ಬಿರುದನ್ನು ಪಡೆದಂಥ ಈ ಸ್ವಾತಂತ್ರ್ಯದ ಪ್ರಥಮ ಮಹಿಳೆ ಆಗಿದ್ದು, ಆ ದಿಶೆಯಲ್ಲಿ ಇವತ್ತು ವೀರಮಾತೆ ಚೆನ್ನಮ್ಮಾಜಿ ಸ್ವಾತಂತ್ರ್ಯ, ಸ್ವಾಭಿಮಾನ, ದಾಸೋಹ, ಕಾಯಕ ಈ ದೇಶದ ಸ್ವಾತಂತ್ರ್ಯದ ಸ್ವಾಭಿಮಾನದ ಪ್ರತೀಕವಾಗಿದ್ದು, ಆ ತಾಯಿಯ ಒಂದು ಇತಿಹಾಸವನ್ನು ನಾವೆಲ್ಲರೂ ಅರಿತುಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮ ಈ ವೀರಮಾತೆಯ ಇತಿಹಾಸವನ್ನು ಹೇಳೋದ್ರ ಮುಖಾಂತರ ಈ ದೇಶದಲ್ಲಿ ಮತ್ತೆ ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನವನ್ನು, ಸಿದ್ಧಾಂತವನ್ನು ನೆಲೆಗಟ್ಟುವಲ್ಲಿ ನಾವೆಲ್ಲರೂ ಪಾಲಿಯಾಗೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ. ವೀರ.